ಹಾಯ್ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಏನಂತ ಯಾವ್ದು ತಿಳ್ಕೊಳೋಣ ಅಂದರೆ, ವೋಟರ್ ID ಹೊಸ್ದಾಗಿ ಅಪ್ಲಿಕೇಶನ್ ಹಾಕೋದು ಹೇಗೆ ಅಂತ ತಿಳ್ಕೊಳ್ಳೋಣ, ಯಾವ ರೀತಿ ಅಂತ. ಈಗ ಇದೇ ಸೇಮು ಮೊನ್ನೆ ಹೇಳ್ಕೊಟ್ಟನ ಅದೇ ಥರ ವೋಟರ್ ಹೆಲ್ಪ್ಲೈನ್ ಅಂತ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡ್ಕೊಂಡು ಈ ಥರ ಬರುತ್ತೆ. ಇದನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ನಮ್ಮ ಆಲ್ರೆಡಿ ಇನ್ಸ್ಟಾಲ್ ಆಗಿರೋದ್ರಿಂದ ಅದು ಓಪನ್ ಅಂತ ಕೇಳ್ತೈತೆ. ಓಪನ್ ಮಾಡಿ. ಓಪನ್ ಆದಮೇಲೆ ಈ ಥರ ಓಪನ್ ಆಗುತ್ತೆ. ಮತ್ತು ಇಲ್ಲಿ ನ್ಯೂ ರಿಜಿಸ್ಟರ್, ಇಲ್ಲಿ ರೈಟಲ್ಲಿ ಇಲ್ಲಿ ಮೂರು ಆರೋ ಮಾರ್ಕ್ ಐತಲ್ಲ, ಎಕ್ಸ್ಪ್ಲೋರ್ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನ್ಯೂ ವೋಟರ್ ರಿಜಿಸ್ಟರ್ ಅಂತ ಐತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಈ ಥರ ರಿಜಿಸ್ಟರ್ ಕೇಳ್ತೈತೆ. ಫಸ್ಟು ರಿಜಿಸ್ಟರ್ ಆಗಬೇಕು. ನ್ಯೂ ಮಾಮೂಲಿ ನಿನ್ನೆ ಹೇಳ್ದಂಗೆ ನ್ಯೂ ಯೂಸರ್ ಅಂತ ಕೊಟ್ಟು ಹೊಸ್ದಾಗಿ ರಿಜಿಸ್ಟ್ರ್ ಮಾಡ್ಕೊಂಬರು ಈ ಥರ ಮಾಡ್ಕೊಳ್ಳಿ. ನಮ್ದು ಆಲ್ರೆಡಿ ರಿಜಿಸ್ಟರ್ ಆಗಿರೋದ್ರಿಂದ ಇದೇನು ಮಾಡೋ ಅವಶ್ಯಕತೆ ಇರಲ್ಲ ನಮಗೆ. ಈ ಥರ ಲಾಗಿನ್ಗೆ ಹೋಗಿರಿ. ಲಾಗಿನ್ ಹತ್ರ ಹೋಗಿ ಮೊಬೈಲ್ ನಂಬರ್ ಹಾಕಿರಿ. ಮೊಬೈಲ್ ನಂಬರ್ ಹಾಕಿ, ಪಾಸ್ವರ್ಡ್ ಹಾಕಿ, ಸೆಂಡ್ OTP ಕೊಡಿ. ಸೆಂಡ್ OTP ಕೊಟ್ಟಾಗ OTP ತಗೊಳ್ಳಿ. ಈ ಥರ ಅಂದಾಗ ಲಾಗಿನ್ ಅಂತ ಕೊಡಿ. OTP ಹಾಕಿ ಲಾಗಿನ್ ಅಂತ ಕೊಟ್ಟಾಗ ಈ ಥರ ಓಪನ್ ಆಗುತ್ತೆ. ಓಪನ್ ಆದಾಗ ವೋಟರ್ ರಿಜಿಸ್ಟರ್ ಅಂತ ಕ್ಲಿಕ್ ಮಾಡಿ. ಇಲ್ಲಿ ಇದೆಯಲ್ಲ ವೋಟರ್ ರಿಜಿಸ್ಟರ್ ಅಂತಲೇ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನ್ಯೂ ವೋಟರ್ ರಿಜಿಸ್ಟರ್ ಅಂತ ಇರುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ let start. ಇದು my name is voter Mitra ಅಂತ ಇರುತ್ತೆ. ಹತ್ರ ಕೊಟ್ಟು let start ಅಂತ ಕೊಡಿ. Let start ಅಂತ ಕೊಟ್ಟಾಗ I am applying for the first time ಅಂತ ಕೇಳುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಕ್ಲಿಕ್ ಮಾಡಿ ಮೂವ್ ಮಾಡಿ ನೆಕ್ಸ್ಟ್ ಅಂತಲ್ಲ. ನೆಕ್ಸ್ಟ್ ಅಂತ ಮೂವ್ ಮಾಡಿದಾಗ ನಿಮ್ದು ಯಾವ ಸ್ಟೇಟು, ಅದು ನಮ್ಮದು ಕರ್ನಾಟಕ, ನಮ್ಮದು ತುಮಕೂರು. ಮತ್ತು ಅಸೆಂಬ್ಲಿ ವಿಧಾನಸಭೆ ಇದು ಯಾವುದು ಅಂದರೆ ಶಿರಾ. ಶಿರಾ ಅಂತ ಕ್ಲಿಕ್ ಮಾಡಿ. ಇಲ್ಲಿ ಡೇಟ್ ಆಫ್ ಬರ್ತ್ ಹಾಕಿ, ನಿಮ್ದು ಯಾವುದು ಇದೆ ಆಧಾರ್ ಕಾರ್ಡಾಗೆ ಅಥವಾ SLC marks ಕಾರ್ಡಾಗೆ ಯಾವ ರೀತಿ ಇದೆಯಾ ಆ ಥರ ಹಾಕಿ. ಡೇಟ್ ಆಫ್ ಬರ್ತು ಹಾಕ್ಬಿಟ್ಟು ಓಕೆ ಕೊಡ್ರಿ. ಇಲ್ಲಿ ಯಾವುದು ನಿಮಗೆ ಡೇಟ್ ಆಫ್ ಬರ್ತ್ ಇವಾಗ ಇರೋವಂಥದ್ದು ಯಾವುದು ಆಧಾರ್ ಕಾರ್ಡ್ ಇದ್ದರೆ ಆಧಾರ್ ಕಾರ್ಡ್ ಹಾಕಿಸಿ, ID proof document, date of birth ಇರಬೇಕು ಮೀನ್ಸ್ ಯಾವುದು ಇಲ್ದಂಗೆ ಆ ಥರದ್ದು ಒಂದು ಹಾಕಿ ಡಾಕ್ಯುಮೆಂಟ್ಸು ಹಾಕಿ ಅಪ್ಲೋಡ್ ಕೊಟ್ಟರೆ ಮೂವ್ ಆಗುತ್ತೆ.
ಮೂವ್ ಆಗಿ ನೆಕ್ಸ್ಟ್ ಅಂತ ಕೊಟ್ಟಾಗ ಒಂದು ರಿಜಿಸ್ಟರ್ ನಂಬರ್ ಬರುತ್ತೆ. ರಿಜಿಸ್ಟರ್ ನಂಬರ್ ಬಂದಿದ್ದು ಅದನ್ನು ಹಂಗೆ ಇಟ್ಕೊಂಡಿರಿ. ಅವಾಗವಾಗ ನೀವು ಸ್ಟೇಟಸ್ ಚೆಕ್ ಮಾಡ್ಬೋದು. ಯಾವ ರೀತಿ ಅಂದರೆ, ಇಲ್ಲಿ ಬರುತ್ತೆ ನೋಡಿ. ಇಲ್ಲಿ ಮೂರು ಗೆರೆ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಅಪ್ಲಿಕೇಶನ್ ಸ್ಟೇಟಸ್ ಅಂತ ಇರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ರೆಫರೆನ್ಸ್ ನಂಬರನ್ನು ಮತ್ತು ಇಲ್ಲಿ ಇದು ಸ್ಟೇಟ್ ಹಾಕಿ ಹಿಂಗೆ ಕ್ಲಿಕ್ ಮಾಡಿದ್ರೆ ಅದು ಶೋ ಆಗುತ್ತೆ ಇಲ್ಲಿ. Thank you friends. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.